ಅಲ್ಲಿ ಏನು ಆರಾಮಾಗಿ ಹೋಯ್ತವ? ಹಾಂ, ಒಂಥರ ರೋಡ್ ಇದ್ದಂಗೆ ಆಗೋಯ್ತು, ಮೇನ್ ರೋಡ್ ಇದ್ದಂಗೆ ಹೋಗತ್ತೆ.
ನೋಡಲ್ಲಿ.
ಮರಗಳು ಇಲ್ಲ, ಏನ್ ಬಂದವ ಈಗ?
ಅಲ್ಲೇ ಹಂಚಿ ತನಕ ಹಾಕಿ ಬಿಡ್ತಾವಲ್ಲಪ್ಪ.
ಓಯ್, ಓಡಿಸ್ಬೇಡ್ರಿ, ಸುಮ್ಮನಿರಿ. ಇದ್ಯಾಕೆ ಎಲ್ಲ ತಡ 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 ಅಂಚೆಲ್ಲ ಹೋದ್ವಲ್ಲ, ಹೋಯ್ತವ ಸುಮ್ಗಿರ್ರಿ.
ಸೊ ಓಡ್ಸ್ ಮಾಡಿ ಕೇಸ್
ಏನ್ ದಡ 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 ಅಂತ ಇರ್ದು ಹೊಸಿ ಕೇಳಿಸ್ತಾ ಇಲ್ಲ ಒಳಕ್ಕೆ. ಸುಮ್ ಓಡಿಸ್ತಾರ ಪಾಡ್ಗ ಹೋಯ್ತಾವ ಸುಮ್.
ಬಸವಣ್ಣಂತಾವು ಇಲ್ಲಿ ಕೊಟ್ಬೇಕು ಬಸವಣ್ಣ ಹುಲಿ ಕೊಟ್ಕೊಂಡು ನೋಡಿ ಇಷ್ಟ ನಮ್ಮ ಕಟ್ಬೇಡಿ, ನಮ್ಮ ಕಟ್ಕೊಂಡು ಹುಲಿ ಬಸವಣ್ಣ ತೌಲಿನಾರ ಇಷ್ಟ ಬರ್ಬೇಕು ಅಲ್ಲಿ.
ಒಳಗೆ ಏನಿಲ್ಲ, ಮಳೆ ಹೋದ್ರಂತ ಎಲ್ಲಿ ಸುರಿತೆ ಅನ್ನೋದು ಗೊತ್ತಿಲ್ಲ ಮಾತ್ರ.
ನಮ್ಮ ಹೊಟ್ಟೆಲೀಗ ಹೋಗ್ದಂಗೆ ಎಲ್ಲ ಮೆತ್ಬಿಟ್ಟಿವ್ನಿ ತಂದಿ ತಂದಿ ಎಲ್ಲ.
ಒಳಕ್ ಹೋಯ್ತಾ ಇಲ್ಲ ಈಗ, ಇರುಲ್ಲ ಅವು ಇಲ್ಲಿ ಹೊಂಟೈತವ. ಒಳಕ್ ಹೋಗುದಿಲ್ಲ ತಿನ್ನಕ್ಕೆ ಹೊಂಟೈತವೆ.
ಎಷ್ಟೇ ಮಾಡಿದ್ರು
ಎಲ್ಲ ನೋಡ್ಬಿಟ್ಟಿವ್ನಿ ತಂದಿ ತಂದು
ಬಸವಣ್ಣ ಬೊಂಬ ಇಟ್ಕೊ. ಅವ್ ಏನ್ ಮಾಡಿದ್ರು ಬರುದಿಲ್ಲ ಕಣ್ಣ ಕಾಸೋಡಿ ಅವ್ರು.
ಏನವ ಅಟ್ಬೇಡಿ. ಅಟ್ಟವ್ರು ಯಾರಿದ್ದಾರೋ?
ಎಲ್ಲ ಮಾಡಿದ್ರೆ ಮಾತ್ರ ಏನ್ ಬನ್ಕ ತೋರಿಸ್ತೈತಿ ಗೊತ್ತಿಲ್ಲ. ಕರೆಕ್ಟ್ ನಮ್ಮ
ಏನವ ಇಲ್ಲ ಕಂತಾಯಿ ಮೇಲ್ ಧೂಳು ತುಗುಸ್ತಾ ಕುಂತೀನಿ. ಇನ್ನೇನ್ ಮಾಡಿ ಬರುತ್ ಲೇಟ್ ಆಯ್ತು, ಇನ್ಯಾವಾಗ ಮಾಡ್ತಾ ಮಾಡ್ಕೊ ಅವೆಲ್ಲ ಮೇ.
ಇವೆಷ್ಟೊತ್ತಲ್ಲಿ ಬಂದು ಸೇರ್ಕಂದ ಇಲ್ಗ? ಹಾಂ, ಓ
ಬಟ್ಟೆ ಬೇರೆ ಚೇಂಜ್ ಮಾಡಲ್ಲ ಅನ್ಸುತ್ತಲ್ಲಪ್ಪ.
ತಕೋ ಇಲ್ಲಿ ಒಂಚೂರು ಎದಕ್ಕದ ಎಳ್ದ್ಬಿಟ್ಟು.
ಮಾತಾಡಿ.
ಮತ್ತೆ ಮಾತಾಡು.
ನಾವು ಸಂತ ಸಂತೆ ಕಸ್ಲಿಗೆರೆ ಪಂಚಾಯತಿ ಇದ್ರ ಕಾರ್ಸೋಡಿಯಿಂದ ಇಲ್ಲಿ ಯಾವಾಗಿನಿಂದನೂ ಇನ್ನೇನು ಮೂರು ನಾಲ್ಕು ವರ್ಷದಿಂದ ಮಂಚಗೌಡಂಗೆ ಹೇಳಿ ಹೇಳಿ ಸಾಕಾಯ್ತು. ಎಲ್ಲ ಅರ್ಜಿ ಎಲ್ಲ ಕೊಟ್ಟು ಆಯ್ತು, ಏನು ಮಾಡಿದ್ರು ಬರ್ತಾ ಇಲ್ಲ. ದನಗಳಿಗೆ ತಿಂಡಿನೂ ಮಡಗಿದ್ರು ಬಿಡ್ತಾ ಇಲ್ಲ, ಇಲ್ದ್ರ ಮನೇಲಿ ಕಾಳು ಕಡ್ಡಿನೂ ಬಿಡ್ತಾ ಇಲ್ಲ, ಮನೆಗಳು ಹಂಚ್ಗಳೆಲ್ಲ ತೀರಿಸ್ತಾವ. ಎಲ್ಲ ಬರೀ ಹಿಂಗೆ ಆಯ್ತಾ ಇದೆ. ನೋಡಿದ್ರು ಯಾರು ಒಬ್ರು ಕಾಣಿ ಕಾಣಿ ಏನು ಹಂಗೆ ಹೋಯ್ತಾರ. ಏನು ಮಾಡೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಇಷ್ಟೊಂದೆಲ್ಲ ಲೂಟಿ ಮಾಡ್ತಾವ ಬಂದು ಅದೇನು ಮಾಡಾರಿ ಮಾಡಿ.
ಇರಿ.
ಅಷ್ಟೆಲ್ಲ ಹೇಳಿದ್ರು ಕೇಳ್ತಾ ಇಲ್ಲ. ಪಿ ಡಿ ಒ ಅವ್ರಿಗೂ ಹೇಳದ, ಅವರು ಹ್ಞೂ ಅಂತ ಅಂತಾರೆ. ಈಗ ಒಬ್ರು ಬರ್ತಾರೆ, ಆರು ತಿಂಗ್ಳಿಗೆ ಒಬ್ರು ಬರ್ತಾರೆ. ಯಾರೇ ಬಂದರು ಮೂರು ನಾಲ್ಕು ವರ್ಷದಿಂದ ಅವರು ಇದು ಮಾಡ್ತಾ ಇಲ್ಲ. ಇಲ್ಲಾರ ಓಟವ್ರು ಗೆದ್ದಿರೋರು ಊರೊಳಗಲ್ದ ಯಾವುದು ಲಿಗ ಇಲ್ಲ. ಎಲ್ಲ ಬರೀ ಹಿಂಗೆ ಮಾಡ್ತಾವ್ರ, ಏನು ಮಾಡೋಕೆ ಆಯ್ತಾ ಇಲ್ಲ.
ಅದು ಓಟ್ ಬೇಕಾದಾಗ ಬರ್ತಾರೆ, ಇನ್ಮ್ಯಾಗ ಓಟ್ ಬೇಕಾದಾಗ ಬರ್ತಾರೆ, ಓಟ್ ಹಾಕಿರ್ತಾರೆ, ಮನ್ಗೋಯ್ತಾರೆ. ಯಾರೋ ಏನು ಕಷ್ಟ ಸುಖ ಅಂತ ಕೇಳ್ತಾ ಇಲ್ಲ. ಇಲ್ಲಿ ಮನೆ ಮನೆ ಲೂಟಿ ಮಾಡ್ತವೆ ಕೋತಿಗಳು, ಮನೆಯೆಲ್ಲ ನುಗ್ಗಿ ನುಗ್ಗಿ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಏನೋ ಹೇಳಿದ್ರು ಯಾರು ಬಂದು ಕೆತ್ತಲ್ಲ. ಪಂಚಿ ಈ ಚುನಾಯಿತ ಹೋಗಿರೋರು ಏನು ಮಾಡ್ತಾ ಇಲ್ಲ. ಹಿಂಗಾದ್ರೆ ಹೆಂಗೆ ಮಾಡೋದು ಅಂತ ಸ್ವಲ್ಪ ನೀ ಇದು ಮಾಡಿ ಅದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಏನಾರು ಒಂದು ನಿಯಂತ್ರಣ ಮಾಡಬೇಕು.
ಮನ್ಯಾಗ ಒಂದೊಂದು ಆಳು ಕಾಯ್ಕೊಂತ ಕೂತಿರ್ಬೇಕು.
ಇಲ್ಲಾಂದರೆ ನಮಗೆ ತುಂಬ ತೊಂದರೆ ಆಯ್ತಪ್ಪ ರೈತರುಗಳು ನಮಗೆ.
ಎಷ್ಟು ಹೇಳಿ
ಈ ಮನೆ ಒಳಗೆ ಕಾಳು ಕಡ್ಡಿ ಒಂದು ಬಿಡ್ತಾ ಇಲ್ಲ. ಅಕ್ಕಿ ರಾಗಿ ಮಾಡಿದ್ರೆ ಅವ್ನ ಡಬ್ಬ ಎಲ್ಲ ಉಣ್ಸಿ ಎಲ್ಲ ಮಾಡ್ತವೆ.
ಅಕ್ಕಿನ
ಕಾಳು ಕಡ್ಡಿ ತರಕಾರಿ ಮಡಗಿದ್ರು ಕಾಯ್ತಾ ಇಲ್ಲ.
ಮನೆ ಮ್ಯಾಗ ತಕೋಗಿ ಇರ್ತವ.
ಮನೆ ತರಕಾರಿ ಮಡಗಿದ್ರು ಅದನ್ನು ಮನೆ ನಾವು ಉಪಯೋಗಿಸಿ ಕಾಯ್ತಾ ಇವೇ ತಿನ್ಕೋಯ್ತವೆ, ನಾವೇನು ಉಣ್ಣುಮ?
ಲೂಟಿ
ಹಿಂಗಾಗದೆ ಲೂಟಿ ಮಾಡ್ತವೆ.
ಲೂಟಿ ಮಾಡ್ತಾರೆ.
ಈ ಸಂಬಂಧಪಟ್ಟ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ದಯವಿಟ್ಟು ಇದ್ರ ಕ- ಇದ್ರ ಬಗ್ಗೆ ಗಮನ ತಗೊಂಡು ಇದಕ್ಕೇನಾರ ಒಂದು ಈ ಕೋತಿ ನಿಯಂತ್ರಣಕ್ಕೆ ಏನಾರ ಒಂದು ದಾರಿ ಮಾಡಬೇಕು ಅಂತ ನಮ್ಮ ಗ್ರಾಮದಲ್ಲಿ.
ಹೇಳಿ ಇವಾಗ.
ನಾವು ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಸದ್ಯಕ್ಕೆ ಗ್ರಾಮ ಪಂಚಾಯತಿಯಿಂದ ಪಂಚಾಯತಿ ಆದಂಥ ಕಾಸವಾಡಿ ಗ್ರಾಮದಿಂದ ಮಾತಾಡ್ತಾ ಇರೋದು ಆಯ್ತಾ ಇದೆ.
ಕಾಸವಾಡಿ ಗ್ರಾಮ.
ದಯವಿಟ್ಟು ಈ ಕೋತಿ ನಿಯಂತ್ರಣಕ್ಕೆ
ಆದಷ್ಟು ಬಂದು ಈಗಲಾದ್ರು ಸ್ವಲ್ಪ ದಯಮಾಡಿ.
ಮೂರು ವರ್ಷದ ತಾವಿಂದ ಹೇಳಿ ಹೇಳಿ ಸಾಕಾಗದ. ಏನೇ ಮಾಡಿದ್ರು ಅವ್ರು ಏನು ಮಾಡ್ತಾ ಇಲ್ಲ. ಕಾಳು ಕಡ್ಡಿ ಏನು ಮಡಗ್ತಾ ಇಲ್ಲ. ಹಂಚಿ ಮನೆ ಮ್ಯಾಕ ಅಂಡೋದ್ರ ಹಂಚ್ಕೊಳ್ಳಲ್ಲ. ಎತ್ ಮಡ್ಗೆ ಎತ್ ಮಡ್ಗೆ ಇದಂತಾವೆ. ಒಂದು ಆಳಿಗೆ ಎಂಟುನೂರು ರೂಪಾಯಿ ಕೊಡಬೇಕು ತಿಂಗ್ಳಿಗೆ. ಏ ದಿನ ಒಂದು ದಿನ ತಪ್ಪು ಒಂದು ಒಂದೊಂದು ಆಳು ಕರ್ಕೊಬಂದು ಕರ್ಕೊಬಂದು ಹಂಚ್ಕೊಳ್ ಜೋಡಿಸ್ಕೋಕಾದದ. ಏನು ಮಾಡೋಕ್ಕಾಯ್ತಾ ಇಲ್ಲ. ಕಾ ಅಕ್ಕಿ ರಾಗಿ ತಾವಿಂದಲೂ ಹಂಚಿನ ಮೇಲೆಲ್ಲ ಎರ್ಚ್ಕೊಂಡು ತಿನ್ಕಂಡು ಇದು ಮಾಡ್ತಾವೆ. ಹಿಂಗೆ ಎತ್ಕೊಳಕ್ ತಿಂಡಿ ಉನಿ ಹಾಕಿ ತಿಂಡಿ ಮಡಗಿದ್ರು ಬಿಡ್ತಾ ಇಲ್ಲ ರೈತರಿಗೆ.
ಅಯ್ಯೋ, ಏನು ಮಾಡೋರು ಮಾಡಲಿ ಮಕ್ಕಳು.
ನೋಡಿ, ದಯವಿಟ್ಟು ಯಾವ್ದನ್ನೂ ಇದು ಮಾಡಿ.